ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೆಂಬೋಡಿ ಗ್ರಾಮ ಪಂಚಾಯಿತಿ nreg ಯೋಜನೆಯಲ್ಲಿ ಭಾರೀ ಭ್ರಷ್ಟಾಚಾರ ಅಕ್ರಮ, ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮಕ್ಕೆ ಒತ್ತಾಯಿಸಿ ಕರ್ನಾಟಕ ಸಮತಾ ಸಂಘರ್ಷ ಸಮಿತಿ ಜಿಲ್ಲಾ ಕಾರ್ಯದರ್ಶಿ ಕೆಂಬೋಡಿ ರವೀಂದ್ರ ಕುಮಾರ್ ಒತ್ತಾಯ. ಕೋಲಾರ ತಾಲೂಕಿನ ಕೆಂಬೋಡಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರು ಮತ್ತು ಅಧಿಕಾರಿಗಳು ಈ ಹಿಂದೆ ಮಾಡಿರುವ ಹಳೆ nreg ಕಾಮಗಾರಿಕೆಗಳಿಗೆ ಜೆಸಿಬಿಯಲ್ಲಿ ಫಾರ್ಮೇಷನ್ ಮಾಡಿ ಹೊಸ nreg Mahatma Gandhi ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಯೋಜನೆ ಕಾಮಗಾರಿ ಮಾಡಿರುವುದಾಗಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಲಕ್ಷಾಂತರ ರೂಪಾಯಿ ಸರ್ಕಾರಕ್ಕೆ ವಂಚನೆ ಮಾಡಲಾಗುತ್ತಿದೆ. ಈ ಬಗ್ಗೆ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿ ಉನ್ನತಾಧಿಕಾರಿಗಳು ಈ ತಕ್ಷಣ ತನಿಖೆ ನಡೆಸಿ ಆರೋಪಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಕರ್ನಾಟಕ ಸಮತಾ ಸಂಘರ್ಷ ಸಮಿತಿ ಜಿಲ್ಲಾ ಕಾರ್ಯದರ್ಶಿ ಕೆಂಬೋಡಿ ರವೀಂದ್ರ ಕುಮಾರ್ ಒತ್ತಾಯಿಸಿದ್ದಾರೆ. ಕೆಂಬೋಡಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಮೇಶ್ ಬಾಬು, ಇಂಜಿನಿಯರ್ ಲಕ್ಷ್ಮೀಪತಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುಮಿತ್ರಮ್ಮ ಚಂದ್ರಪ್ಪ ಇವರುಗಳು ಅಕ್ರಮವಾಗಿ nreg ಯೋಜನೆಯನ್ನು ಭಾರೀ ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆಂದು ರವೀಂದ್ರ ಕುಮಾರ್ ಆರೋಪಿಸಿದ್ದಾರೆ. ಈ ಹಿಂದೆ ಸಾರ್ವಜನಿಕರ ದೂರುಗಳ ಹಿನ್ನೆಲೆಯಲ್ಲಿ ಇದೇ ಗ್ರಾಮ ಪಂಚಾಯಿತಿಯಿಂದ ವರ್ಗಾವಣೆಗೊಂಡಿದ್ದ ಭ್ರಷ್ಟ ಇಂಜಿನಿಯರ್ ಲಕ್ಷ್ಮೀಪತಿ ಇವರನ್ನು ಮತ್ತೆ ಇದೇ ಗ್ರಾಮ ಪಂಚಾಯಿತಿಗೆ ಕಳೆದ ಎರಡು ತಿಂಗಳ ಹಿಂದೆಯಷ್ಟೇ ವರ್ಗಾವಣೆ ಮಾಡಲಾಗಿದೆ. ಈ ಭ್ರಷ್ಟ ಇಂಜಿನಿಯರ್ ಲಕ್ಷ್ಮೀಪತಿ ಈ ಪಂಚಾಯಿತಿಗೆ ವಕ್ಕರಿಸಿದಾಗಿನಿಂದ ಮತ್ತಷ್ಟು ಅಕ್ರಮ ಕಾಮಗಾರಿಕೆಗಳು ಹೆಚ್ಚಾಗಿವೆ ಎಂದು ಈ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಭ್ರಷ್ಟ ಅಧಿಕಾರಿಯನ್ನು ಸೇವೆಯಿಂದ ಅಮಾನತುಗೊಳಿಸಬೇಕೆಂದು ಸಮತಾ ಸಂಘರ್ಷ ಸಮಿತಿ ಜಿಲ್ಲಾ ಕಾರ್ಯದರ್ಶಿ ರವೀಂದ್ರ ಕುಮಾರ್ ಒತ್ತಾಯಿಸಿದ್ದಾರೆ.
ಸರ್, ನಮ್ಮ ಹೆಸರು ಕೆಂಬೋಡಿ ರವೀಂದ್ರ ಕುಮಾರ್ ಅಂತ, ಸಮತಾ ಸಂಘರ್ಷ ಸಮಿತಿಯ ಜಿಲ್ಲಾ ಕಾರ್ಯದರ್ಶಿಗಳು. ಸರ್, ಇವತ್ತು ಸೊಗೂರು ಪಂಚಾಯತಿ ವ್ಯಾಪ್ತಿಯ ನರೇಗಾ ಕಾಮಗಾರಿಗಳ ಅವ್ಯವಹಾರಗಳ ಬಗ್ಗೆ ರಾಷ್ಟ್ರೀಯ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಸರ್ ಹಿಂದೆ ಮಾಡಿರುವಂಥ ಕೆಲಸಗಳಿಗೆ ಮತ್ತೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಎರಡೆರಡು ಬಾರಿ ಲಕ್ಷಾಂತರ ರೂಪಾಯಿ ಹಣನ ವಂಚನೆ ಮಾಡಿರ್ತಾರೆ ಸರ್. ಸರ್, ಇಲ್ಲಿ ಪಂಚಾಯತಿಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರುಗಳು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷ, ಮಹಿಳಾ ಅಧ್ಯಕ್ಷರಿದ್ದಾರೆ, ಅವರ ಪತಿ ಸರ್, ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರುಗಳು ಇದ್ದಾರೆ ಸರ್.
ಹ್ಮ್ ಹ್ಮ್
ಸರ್, ಇದು ಮೊದಲನೇದಾಗಿ ಈ ಒಂದು ಯೋಜನೆ ಬಡ ಕೂಲಿ ಕೂಲಿ ಕಾರ್ಮಿಕರಿಗೆ ಜಾರಿಯಾದಂಥ ಒಂದು ರಾಷ್ಟ್ರೀಯ ಯೋಜನೆ ಸರ್.
ಹ್ಮ್
ಇದು ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಇದು ಬರ್ತಾ ಇಲ್ಲ ಸರ್ ಈ ಒಂದು ಸೌಲಭ್ಯ. ಇದನ್ನ ರಾಜಕೀಯವಾಗಿ ಇದನ್ನ ಬೆರೆಸ್ಕೊಂಡು ಗ್ರಾಮ ಪಂಚಾಯತ್ ಸದಸ್ಯರುಗಳು, ಆಮೇಲೆ ಅಧ್ಯಕ್ಷರುಗಳು ಇವರೇ ಯಂತ್ರೋಪಕರಣಗಳನ್ನು ಬಳಕೆ ಮಾಡಿ ಕಾಮಗಾರಿಗಳನ್ನು ಮಾಡಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಲಕ್ಷಾಂತರ ರೂಪಾಯಿ ವಂಚನೆ. ಮತ್ತೆ ಸರ್, ಈಗ ಕೆಲಸ ಮುಗಿದೋಗಿರ್ತದೆ. ಮತ್ತೆ ಮ್ಯಾಂಡೇಟ್ಸ್ ಕೊಡ್ಬೇಕು, ಅವರು ಅಟೆಂಡೆನ್ಸ್ ಕೊಡಬೇಕು. ಆ ಅಟೆಂಡೆನ್ಸ್ ಏನು ಮಾಡ್ತಾರೆ ಅಂದರೆ ಬೇರೆ ಅವ್ರನ್ನ ಇವ್ರನ್ನ ಕರ್ಕೊಂಬಂದು ಸುಮ್ಮನೆ ಸರ್ ಅಲ್ಲಿ ನೇಮ್ ಕಾಸಿಗೆ ಅಲ್ಲಿ ಹಿಡಿದು ಜಿ ಪಿ ಎಸ್ ಫೋಟೋ ಮಾಡಿ ಸುಮಾರು ಸರ್ ಇವಾಗ ಒಂದು ಐದೈದು ಜನ ಇರ್ತಾರೆ ಫೋಟೋಸಲ್ಲಿ. ಒಂದು ದಿವಸಕ್ಕೆ ನಲವತ್ತರಿಂದ ಐವತ್ತು ಜನ ಮ್ಯಾಂಡೇಟ್ಸ್ ಕೊಡ್ತಾರೆ. ಇದಕ್ಕೆ ಗ್ರಾಮ ಪಂಚಾಯತಿ ಪಂಚಾಯತಿ ಇದು ಹಿಂದೆ ಹೋದ ವರ್ಷ ಇದು ಆಗಿದೆ ಸರ್, ಇದು ಕೆಲಸ ಇದು ಹೋದ ವರ್ಷ ಆಗಿದೆ, ಇದಕ್ಕೆ ಬಿಲ್ಸು ಆಗಿದೆ. ಮತ್ತೆ ಸರ್ ಇದು ಈ ಯೋಜನೆಯಲ್ಲಿ ಸರ್ ಈಗ ಅನುಮೋದನೆ ಈ ಕಾಮಗಾರಿ ಅನುಮೋದನೆ ಸಿಕ್ಕಿದ ಮೇಲೆ ಫಸ್ಟ್ ಕೆಲಸ ಒಂದು ಬೋರ್ಡು ಅಲ್ಲಿ ಹಾಂ ಅದು ಸಮರ್ಪಕವಾಗಿ ಬಡವರಿಗೆ ತಲುಪಬೇಕಂತ ನಾವು ಸಂಘಟನೆ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಇಲಾಖೆಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಸರ್. ಮತ್ತು ಸರ್ ಈ ಉದ್ಯೋಗ ಚೀಟಿಗಳಲ್ಲಿ ಭಾರಿ ಅವ್ಯವಹಾರ ನಡೀತಾ ಇದೆ ಸರ್. ಈ ಖಾಸಗಿ ಹೋಟೆಲ್ಗಳಲ್ಲಿ ಕೆಲಸ ಮಾಡೋಂಥವ್ರು, ಖಾಸಗಿ ನರ್ಸಿಂಗ್ ಹೋಮ್ಗಳಲ್ಲಿ ಕೆಲಸ ಮಾಡ್ತಂಥವ್ರು, ಅವ್ರ ಹೆಸರುಗಳಿಗೆಲ್ಲನೂ ಹಣ ಪಾವತಿ ಮಾಡಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ತುಂಬ ಅವ್ಯವಹಾರ ಆಗ್ತಾಯಿದೆ ಸರ್. ಅದನ್ನು ಅದ್ರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಆಗಿ ಅದ್ರ ಬಗ್ಗೆನೂ ಕ್ರಮ ವಹಿಸ್ಬೇಕಂತೇಳಿ ಒತ್ತಾಯಿಸ್ತೇವೆ ಸರ್. ಗೋಲ್ಡನ್ ಸಿಟಿ ಲೇಔಟಿಂದ ಹುಡುಗರು ಕೆರೆಗೆ ರಾಜಕಾಲುವೆ ದುರಸ್ತಿ ಸರ್, ಅದನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಪತಿನೇ ಮಾಡ್ತಾಯಿದ್ದಾರೆ. ಅದೂ ಯಂತ್ರೋಪಕರಣಗಳಲ್ಲಿ ಕೆಲಸ ಮಾಡಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಅದರಲ್ಲೂ ಲಕ್ಷಾಂತರ ರೂಪಾಯಿ ಅವ್ಯವಹಾರ ಆಗಿದೆ. ಅದೇ ರೀತಿ ಅಜ್ಮಳ್ಳಿ ಗ್ರಾಮದಲ್ಲಿ ಸರ್, ಅಜ್ಮಳ್ಳಿ ಗ್ರಾಮದಲ್ಲಿ ಅದೊಂದು ರಾಜಕಾಲುವೆ ಸರ್, ಕೆರೆಯಿಂದ ಕೆಂಬೋಡಿ ಕೆರೆ ಮರವೆಗೆ ಅದೊಂದು ರಾಜಕಾಲುವೆ, ಅದರಲ್ಲಿ ಯಂತ್ರೋಪಕರಣಗಳಲ್ಲಿ ಕೆಲಸ ಮಾಡಿಸಿ ಅದರಲ್ಲಿ ಲಕ್ಷಾಂತರ ರೂಪಾಯಿ ವ್ಯವಹಾರಗಳಾಗಿದೆ. ಇದೆಲ್ಲದರ ಬಗ್ಗೆಯೂ ಸಂಪೂರ್ಣವಾಗಿ ತನಿಖೆ ಮಾಡಿ ಈ ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತಿ ಕಠಿಣ ಕ್ರಮ ಜರುಗಿಸಬೇಕಂತೇಳಿ ಸಂಘಟನೆ ಮುಖಾಂತರ ಒತ್ತಾಯ ಮಾಡ್ತೀವಿ ಸರ್. ಈಗ ಟೋಟಲ್ ಆಗಿ ಸುಮಾರು ಕಾಮಗಾರಿಗಳನ್ನ ಅವರೇ ನಿರ್ವಹಣೆ ಮಾಡ್ತಾರೆ ಸರ್. ಜಿ ಪಿ ಎಸ್ ನಮ್ಮಲ್ಲಿ ಅದಕ್ಕೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳಿದೆ. ಜಿ ಪಿ ಎಸ್ ಫೋಟೋಸಲ್ಲಿ ನೇರವಾಗಿ ಅವರೇ ನಿಂತಿರ್ತಾರೆ, ಒಳ್ಳೆ ಕಾಂಟ್ರಾಕ್ಟ್ ಥರ ನಿಂತು ಅವರೇ ಕೆಲಸ ಮಾಡಿಸ್ತಿರ್ತಾರೆ. ಇನ್ನೊಂದು ಸರ್ ಇದು ಇದ್ರ ಒಂದು ಇದೆ ಸರ್, ಈಗ ಚುನಾ ಚುನಾಯಿತ ಜನಪ್ರತಿನಿಧಿಗಳು ಈ ಕಾಮಗಾರಿ ಮಾಡೋಂಗಿಲ್ಲ ಸರ್. ಚುನಾಯಿತ ಜನಪ್ರತಿನಿಧಿಗಳು ಈ ಕಾಮಗಾರಿ ಮಾಡೋಂಗಿಲ್ಲ, ಅಧ್ಯಕ್ಷರಿರ್ಬೋದು, ಸದಸ್ಯರಿರ್ಬೋದು.